ಉಡುಪಿಯಲ್ಲಿ ಮುಂದುವರೆದಿದೆ ಮಳೆಯ ಅಬ್ಬರ. ಒಂದು ವಾರದಿಂದ ಭಾರೀ ಮಳೆ ಆಗ್ತಾ ಇದೆ ಉಡುಪಿಯಲ್ಲಿ. ನದಿ ಪಾತ್ರದ ಜನರಿಗೆ ಹೀಗಾಗಿ ನೆರೆಯ ಆತಂಕ ಶುರುವಾಗಿದೆ. ಉಡುಪಿಯಲ್ಲೂ ಸಹ ಮಳೆ ಅಬ್ಬರ ಮುಂದುವರೆದಿದೆ. ಸ್ವರ್ಣ, ಚಕ್ರ, ಪಾಪನಾಶಿನಿ, ಸೀತಾ ನದಿ ಭರ್ತಿಯಾಗಿದೆ. ನಡುಗಡ್ಡೆ ಪ್ರದೇಶಗಳಲ್ಲಿ ನೆರೆಯ ಆತಂಕ ಹೆಚ್ಚಾಗ್ತಾ ಇದೆ. ನೆರೆಯ ಪರಿಸ್ಥಿತಿ ಎದುರಿಸೋದಕ್ಕೆ ಜಿಲ್ಲಾಡಳಿತ ಸಹ ಸಜ್ಜಾಗಿದೆ.
ಧಾರಾಕಾರ ಮಳೆ ಆಗಿದೆ, ರೆಡ್ ಅಲರ್ಟ್ ಇದೆ, ಮಳೆಯ ವಾತಾವರಣ ಇನ್ನೂ ಕೂಡ ಮುಂದುವರೆದಿದೆ. ಬಹಳ ಮುಖ್ಯವಾಗಿ ಅವಧಿಗೂ ಮುನ್ನ ಬಂದಿರುವಂತಹ ಈ ಮುಂಗಾರು, ಅದರ ಪರಿಣಾಮ ಉಡುಪಿ ಜಿಲ್ಲೆಯ ನದಿಗಳಲ್ಲಿ ಬಹಳ ಮುಖ್ಯವಾಗಿ ಕಂಡು ಬರ್ತಾ ಇದೆ. ಪಾಪನಾಶಿನಿ ನದಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹೆಚ್ಚಾಗಿ ಜೂನ್ ಮಧ್ಯಭಾಗದಲ್ಲಿ ಈ ನದಿ ಈ ರೀತಿಯಲ್ಲಿ ತುಂಬಿ ಹರಿಯುವುದನ್ನು ನಾವು ಕಂಡಿದ್ದೇವೆ. ಆದರೆ ಮೇ ಅಂತ್ಯದೊಳಗೆ ಈ ರೀತಿಯ ಒಂದು ಚಿತ್ರಣ ಕಾಣ್ತಾ ಇರೋದು ಇದೇ ಮೊದಲು. ಸುಮಾರು ಹದಿನಾರು ವರ್ಷಗಳ ನಂತರ ಅವಧಿಗೂ ಮುನ್ನ ಈ ರೀತಿ ಮುಂಗಾರು ಬಂದಿರುವಂತಹದ್ದು ಅನ್ನೋದನ್ನ ಹವಾಮಾನ ಇಲಾಖೆ ಕೂಡ ಹೇಳ್ತಾ ಇದೆ. ಮಳೆ ಇನ್ನೂ ಕೂಡ ಮುಂದುವರೆದಿದೆ. ರೆಡ್ ಅಲರ್ಟ್ ಕಳೆದ ಮೂರ್ನಾಲ್ಕು ದಿನಗಳಿಂದ ಇದೆ. ಮುಂದಿನ ಎರಡು ಮೂರು ದಿನಗಳಿಗೂ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ನಾವಿಲ್ಲಿ ನೋಡೋದಾದ್ರೆ ಆ ಘಟ್ಟದ ಪ್ರದೇಶದಲ್ಲಿ, ಅದರಲ್ಲೂ ಮುಖ್ಯವಾಗಿ ಮಲೆನಾಡು ಮತ್ತು ಪಶ್ಚಿಮ ಘಟ್ಟದ ತಪ್ಪಲು ಭಾಗದಲ್ಲಿ ನಿರಂತರವಾಗಿ ಮಳೆಯಾದ ಪರಿಣಾಮ ಹರಿದು ಬರ್ತಾ ಇರುವಂತಹ ಪಾಪನಾಶಿನಿ ನದಿ ಸಂಪೂರ್ಣ ತುಂಬಿ ತುಳುಕ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನಾವಿಲ್ಲಿ ಗಮನಿಸಬಹುದು. ನೀರಿನ ಬಣ್ಣವೂ ಕೂಡ ಬದಲಾಗಿದೆ, ಕೆಸರು ಬಣ್ಣಕ್ಕೆ ತಿರುಗಿದೆ. ಅಂದ್ರೆ ಮಲೆನಾಡು ಭಾಗದಲ್ಲಿ ವಿಪರೀತವಾದ ಮಳೆಯಾಗಿದೆ ಅಂತಾನೆ ಅರ್ಥ. ಚಿಕ್ಕಮಗಳೂರು ಭಾಗದಲ್ಲಿರ್ಬೋದು, ಶಿವಮೊಗ್ಗ ಭಾಗದಲ್ಲಿರ್ಬೋದು, ನಿನ್ನೆಯಿಂದ ಆಗ್ತಾ ಇರುವಂತಹ ಮಳೆಯ ಪರಿಣಾಮ ತಗ್ಗು ಪ್ರದೇಶದಲ್ಲಿರುವಂತಹ ಉಡುಪಿ ಜಿಲ್ಲೆ ಮತ್ತು ಈ ಮೂಲಕ ಸಮುದ್ರ ಮಾರ್ಗವಾಗಿ ಈ ನೀರು ಹಾದು ಹೋಗುವುದರಿಂದ ಈ ರೀತಿ ಉಡುಪಿ ಜಿಲ್ಲೆಯ ನದಿಗಳ ಮೂಲಕ ಹಾದು ಹೋಗುತ್ತೆ. ಸೊ ಅಂತ ಸಂದರ್ಭದಲ್ಲಿ ತುಂಬಿ ಹರಿತಾ ಇರುವಂತಹ ಪಾಪನಾಶಿನಿ ನದಿಯನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಅದರ ಜೊತೆಗೆ ಕುದ್ರು ಪ್ರದೇಶಗಳು, ಅಂದ್ರೆ ನಡುಗಡ್ಡೆ ಪ್ರದೇಶಗಳು ಅಂತ ಏನು ನಾವು ಕರಿತೇವೆ, ಇಂತಹ ಪ್ರದೇಶಗಳಿಗೆ ಸಹಜವಾಗಿಯೇ ನದಿ ಪಾತ್ರದ ಪ್ರದೇಶಗಳಲ್ಲಿ ಅವು ಇರ್ತವೆ. ಸೊ ಒಂದು ಆತಂಕ ಇರುವಂತಹದ್ದೇ. ಸೊ ಈ ರೀತಿ ಮಳೆ ಮುಂದುವರೆದದ್ದೇ ಆದಲ್ಲಿ ಆ ಕುದ್ರು ಪ್ರದೇಶಗಳಲ್ಲಿ, ಅಂದ್ರೆ ನದಿ ಪಾತ್ರದ ಆ ನಡುಗಡ್ಡೆಗಳಲ್ಲಿ ನೀರಿನ ಮಟ್ಟ ಏರುವುದರಿಂದ ಆ ಮನೆಗಳಿಗೂ ಕೂಡ ನೀರು ನುಗ್ಗುವಂತಹ ಅಪಾಯ ಇದೆ. ಸೊ ನಾವು ಸಣ್ಣ ಪುಟ್ಟ ದೋಣಿಗಳಲ್ಲಿ ಇರುವುದನ್ನು ನಾವು ಗಮನಿಸಬಹುದು. ಸೊ ಆ ದೋಣಿಗಳನ್ನೇ ವ್ಯವಸ್ಥೆ ಮಾಡಿಕೊಂಡು ಅವರೇ ಸ್ವಯಂ ಸ್ಥಳಾಂತರಗೊಳ್ಳುವಂತಹದ್ದು ಅಥವಾ ಅಗತ್ಯ ಬಿದ್ದರೆ ಅಗ್ನಿಶಾಮಕ ದಳ ಜಿಲ್ಲಾಡಳಿತದ ನೆರವನ್ನು ಕೂಡ ಅಪೇಕ್ಷಿಸಬೇಕಾಗಿ ಬರಬಹುದು. ಆ ಪ್ರತಿ ವರ್ಷ ಜೂನ್ ಮಧ್ಯಭಾಗ ಅಥವಾ ಜುಲೈ ಸ ದಿನ ದಿನಗಳಲ್ಲಿ ಈ ರೀತಿಯ ಚಿತ್ರಣ ನಮಗೆ ಕಂಡು ಬರುತ್ತೆ. ಆದರೆ ಇದೇ ಮೊದಲ ಬಾರಿಗೆ ಮೇ ತಿಂಗಳಲ್ಲೇ ಈ ರೀತಿಯ ಒಂದು ಚಿತ್ರಣ ಕಂಡು ಬರ್ತಾ ಇರುವಂತದ್ದು ಮತ್ತು ನಿರಂತರವಾದ ಧಾರಾಕಾರ ಮಳೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಮುಂದುವರೆದಿರುವಂತದ್ದು ಎಲ್ಲೋ ಒಂದು ಕಡೆ ಇದೊಂದು ಪ್ರಾಕೃತಿಕವಾದ ವಿಕೋಪ ಅಂತಾನೆ ಹೇಳಬೇಕಾಗಿದೆ. ಆ ಅವಧಿಗೂ ಮುನ್ನ ಮುಂಗಾರು ಬಂದಿರುವಂತಹದ್ದು ಒಂದು ರೀತಿಯಲ್ಲಿ ಕೃಷಿ ಚಟುವಟಿಕೆಗಳಿಗೆ ಅನುಕೂಲ, ಆದರೆ ಏಕಾಏಕಿ ಮಳೆ ಕೈ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅದು ಕೂಡ ಒಂದು ಅನಾನುಕೂಲ ಆಗಬಹುದು ಅನ್ನುವಂಥದ್ದು. ಸೊ ನೋಡ್ಬೋದು ನಾವು ಮಳೆ ಯಾವ ತರ ಬರ್ತಾ ಇದೆ ಅನ್ನುವಂಥದ್ದನ್ನ. ಸೊ ನಾವು ಈಗ ನಿಂತ ಸಂದರ್ಭದಲ್ಲೇ ಒಂದು ಐದು ನಿಮಿಷಗಳ ವಿರಾಮ ಕೊಟ್ಟಂತಹ ಮಳೆ ಈಗ ಮತ್ತೆ ಧಾರಾಕಾರವಾಗಿ ಸುರಿಯುವುದಕ್ಕೂ ಕೂಡ ಆರಂಭ ಆಗಿದೆ. ಇಲ್ಲೇ ಪಕ್ಕದಲ್ಲಿ ಇರುವಂತಹ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವು ನೋಡೋದಾದ್ರೆ ಸಾಕಷ್ಟು ವಾಹನಗಳು ಈ ಮಳೆಯ ನಡುವೆಯೇ ಬಹಳ ಹರಸಾಹಸಪಟ್ಟು ಹೋಗುವಂತಹ ಒಂದು ಅನಿವಾರ್ಯತೆಗೂ ಕೂಡ ಸಿಲುಕಿದ್ದಾವೆ. ಆ ನಿರಂತರವಾದ ಮಳೆಯಿಂದ ಒಂದು ರೀತಿಯಲ್ಲಿ ಕರಾವಳಿಯ ಜನ ಈ ರೀತಿ ಒಂದು ಬಿಡುವಿಲ್ಲದ ಮಳೆ ಬಂದ್ರೆ ಹೇಗಪ್ಪ ಅನ್ನುವಂಥ ಆತಂಕದಲ್ಲೂ ಕೂಡ ಇದ್ದಾರೆ.
ಮಳೆ ಬರದೇ ಇದ್ರೂ ಕೂಡ ಮೋಡ ಕವಿದ ವಾತಾವರಣವಂತೂ ನಿರಂತರವಾಗಿ ಮುಂದುವರೆದಿದೆ. ಇವತ್ತು ಕೂಡ ಸುಮಾರು ಇನ್ನೂರು ಮಿಲಿಮೀಟರ್ಗೂ ಆಸ್ಪಾಸು ಮಳೆ ಆಗಬಹುದು ಅನ್ನುವಂಥ ಎಚ್ಚರಿಕೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಅಂದರೆ ರೆಡ್ ಅಲರ್ಟ್ ಇದ್ದಾಗ ಈ ರೀತಿಯ ಒಂದು ವಾತಾವರಣ ಇರುತ್ತೆ. ಸೊ ಮಳೆ ಮುಂದುವರೆದಿದೆ. ನದಿ ಪಾತ್ರದ ಜನರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತಹ ಅನಿವಾರ್ಯತೆ ಕೂಡ ಇದೆ. ಜಿಲ್ಲಾಡಳಿತ ಸೂಕ್ತ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳುವಂತೆ ಆಯಾ ತಾಲೂಕು ಆಡಳಿತಗಳಿಗೂ ಕೂಡ ತಿಳಿಸಿದೆ. ಸೊ ನದಿ ಪಾತ್ರದ ಜನರ ಸುರಕ್ಷತೆ, ಸಮುದ್ರದ ತೀರದ ಪ್ರದೇಶದ ಜನರ ಸುರಕ್ಷತೆ ಬಹಳ ಮುಖ್ಯ ಆಗುತ್ತೆ. ಸೊ ಆ ದೃಷ್ಟಿಯಿಂದ ಜಿಲ್ಲಾಡಳಿತ ಕಾರ್ಯೋನ್ಮುಖವಾಗಿದೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.